ಪ್ರಪಂಚದ 800 ಕೋಟಿ ಜನಸಂಖ್ಯೆ ಏನಿದೆ, ಬಹುಶಃ ಅವರ ಮನಸ್ಸಲ್ಲಿ ಅಂಬೇಡ್ಕರ್ ಉಳಿದಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಮಿತ್ ಷಾ ಅಂತ ಅವಿವೇಕಿಗೆ ಹೇಳಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ವಿರುದ್ಧವಾಗಿ ಮಾತನಾಡೋಕ್ಕೆ ಇವತ್ತು ಆಂದೋಲನದಲ್ಲಿ ಹೇಳಿಕೆ ಕೊಡ್ತಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ? ಹೇಳ್ಬೇಕಾದ್ರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಹೇಳ್ಬೇಕಾಗಿರ್ತಕ್ಕಂಥ ಅವ್ರ ಕರ್ತವ್ಯ. ಸಣ್ಣ ಪುಟ್ಟ ಘಟನೆಗಳು ಬಿಟ್ಟರೆ ಯಾವುದೇ ಥರದ ಸರ್ಕಾರಿ ಆಸ್ತಿಗಳೇ ಆಗಲಿ, ಶಾಲೆಗಳ ಆಸ್ತಿ ಆಗಲಿ, ಸಾರ್ವಜನಿಕ ಆಸ್ತಿಗಳೇ ಆಗಲಿ, ಅಥವಾ ಬೀದಿ ಬದಿ ವ್ಯಾಪಾರಿಗಳೇ ಆಗಲಿ, ಯಾರಿಗಾದ್ರೂ ಕೂಡ ತೊಂದರೆ ಕೊಟ್ಟಿದ್ದೀವ? ನಾವು ಮಾಧ್ಯಮದ ಮೂಲಕ, ಮೈಕ್ ಮೂಲಕ, ಕರಪತ್ರ ಹಂಚೋದ್ರ ಮೂಲಕ, ವಾಲ್ಪೋಸ್ಟ್ ಹಂಚೋದ್ರ ಮೂಲಕ ನಾವೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾಗಿ ನಾವು ಮನವಿ ಮಾಡಿದ್ದೀವಿ ಹೊರತು ಕೈ ಮುಗಿದಿದ್ದೀವಿ. ಅವರೆಲ್ಲರೂ ಕೂಡ ಅದಕ್ಕೋಸ್ಕರ ನಮಗೆ ಸಹಕಾರ ಕೊಟ್ಟಿದ್ದಾರೆ ವಿನಃ ಯಾರು ಬಲವಂತವಾಗಿ ಹೋಟೆಲ್ನ ಮುಚ್ಚೋದೇ ಆಗಲಿ, ಅವ್ರಿಗೆ ತೊಂದರೆ ಕೊಡೋದೇ ಆಗಲಿ, ಅವ್ರ ವ್ಯಾಪಾರಕ್ಕೆ ಅಡಚಣೆ ಮಾಡೋದೇ ಆಗಲಿ, ನಾವು ಎಂದೂ ಕೂಡ ಆ ತಪ್ಪನ್ನು ಕೂಡ ನಾವು ಮಾಡದಿರ್ತಕ್ಕಂಥ ಹೋರಾಟಗಾರರು ಇವತ್ತೆಲ್ಲರೂ ಕೂಡ ಇಲ್ಲಿ ಕೂತಿದ್ದೀವಿ, ಇಲ್ಲಿ ನಾವೆಲ್ಲರೂ ಕೂಡ ಅಲ್ಲಿ ಸಾಲಾಗಿ. ಆದರೆ ಯಾಕೆ ಆ ಹೇಳಿಕೆ ಕೊಟ್ಟರೆ ನನಗಂತೂ ಕೂಡ ಗೊತ್ತಿಲ್ಲ. ಇದನ್ನು ಪ್ರಚೋದನೆ ಹೇಳಿಕೆ ಅಂತ ನಾನು ಹೇಳಬೇಕಾಗ್ತದೆ. ಪ್ರಚೋದನೆ ಹೇಳಿಕೆ ಅವ್ರು ಬೇಕಾದರೆ ಅಲ್ಲಿ ಹೋಗಿ ಹೇಳಲಿ ಅವರು. ಇವತ್ತು ಯಾವ ವ್ಯಕ್ತಿಯಿಂದ ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇವತ್ತು ಹೋರಾಟ ಇದೆ, ಇವತ್ತು ಕೂಡ ಹುಬ್ಬಳ್ಳಿ ಧಾರವಾಡದಲ್ಲಿದೆ, ಇಡೀ ರಾಜ್ಯ ವ್ಯಾಪ್ತಿ 31 ಜಿಲ್ಲೆಗಳಲ್ಲೂ ಕೂಡ ಇವತ್ತು ಹೋರಾಟ ನಡೀತದೆ, ದೇಶದ ವಿವಿಧ ರಾಜ್ಯಗಳಲ್ಲಿ ಇವತ್ತು ಹೋರಾಟ ನಡೀತದೆ. ಯಾರಿಂದ ಆದಂಥದ್ದು? ಅಂಬೇಡ್ಕರ್ ಅಭಿಮಾನಿಗಳಿಂದ ಅಥವಾ ಅಂಬೇಡ್ಕರ್ ಅನುಯಾಯಿಗಳಿಂದ? ಇದು ನಮಗೆ ಬೇಕಿತ್ತ? ನಮಗೆ ಇದುವರೆಗೂ ಕೂಡ ಅವನ ಮೇಲೆ ಕ್ರಮ ವಹಿಸ್ತಾ ಇರ್ತಕ್ಕಂಥ BJPಯ ಸರ್ಕಾರದ ಆಡಳಿತದ ವಿರುದ್ಧ ಮಾತಾಡಬೇಕು. ಯಾರೇ ಮಾತಾಡಬೇಕಾದ್ರೂ ಕೂಡ ನಾವು ಇದಕ್ಕೇನೋ ಕ್ರಿಯೇಟರ್ ನಾವೇನಾದ್ರೂ ಪ್ರಚೋದನೆ ಕೊಟ್ಟಿದ್ದೀವ? ನಾವು ಈ ಕೆಲಸಕ್ಕೆ ಕೂತಿದ್ದೀವ? ನಾವು ನಮಗೇನು ಬೇರೆ ಕೆಲಸ ಇಲ್ವಾ? ಆದರೆ ಒಂದು ತಿಳ್ಕೊಳ್ಳಿ, ಅಂಬೇಡ್ಕರ್ ಬಗ್ಗೆ ಯಾರು ಕೂಡ ಮಾತನಾಡ್ತಕ್ಕಂಥ ನೈತಿಕತೆ ಈ ದೇಶದಲ್ಲಿ ಇಲ್ಲ. ಅವ್ರನ್ನ ಪ್ರೀತಿಪೂರ್ವಕವಾಗಿ ನೀವು ಗೌರವಿಸ್ಬೇಕಾ? ಗೌರವಿಸಿ. ಅಲ್ಲದೆ ನಮ್ಮ ಬಲವಂತಲ್ಲಿ ನೀವು ಅಂಬೇಡ್ಕರ್ನ ಒಪ್ಕೊಳ್ಳಿ ಅಂತೇಳಿ ನಾವು ನಿಮಗೆ ಒತ್ತಾಯ ಮಾಡ್ತಾ ಇಲ್ಲ. ಅದನ್ನು ಫಸ್ಟು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇವತ್ತಿಡೀ ಈ ದೇಶದಲ್ಲಿ ನಡೀತಿರ್ತಕ್ಕಂಥ ಹೋರಾಟಕ್ಕೆ ಅಮಿತ್ ಶಾನೇ ಕಾರಣ ಅಂತ ಅವಿವೇಕಿಗೆ ಹೇಳಿ ನೀವು ನಾಲಾಯಕ್ಕಮ, ಒಬ್ಬ ಕ್ರಿಮಿನಲ್, ಒಬ್ಬ ಭ್ರಷ್ಟಾಚಾರಿ, ಈ ದೇಶವನ್ನು ಹಾಳು ಮಾಡಿರ್ತಕ್ಕಂಥ ಇವತ್ತು ಗೃಹಮಂತ್ರಿ ಸ್ಥಾನದಲ್ಲಿ ಕುಂತವನೆ ಅಂಥವ್ರಿಗೆ ಇವತ್ತು ಕ್ರಮ ವಹಿಸಿಲ್ಲ ಅಂತೇಳಿ ನಾವು ಏನು ಮಾಡಬೇಕು? ಅದಕ್ಕೆ ಈ ಹೋರಾಟ ನಿಲ್ಲಲ್ಲ, ಇದು ನಿರಂತರವಾಗಿರ್ತದೆ. ಡೆಲ್ಲಿ ಚಲೋ, ಡೆಲ್ಲಿ ಚಲೋ.
ಚಳಿಗಾಲ ಮುಗುತ್ತಿದ್ದಂಗಲೇ ಅವನ ಮೇಲೆ ಕ್ರಮ ವಹಿಸ್ತಿಲ್ಲ BJP ಸರ್ಕಾರ ಅಂತ ಹೇಳಿದ್ರೆ ನೂರಾರು ಸಂಖ್ಯೆಯಲ್ಲಿ ನಾವು ಡೆಲ್ಲಿ ಚಲೋ ಮಾಡ್ತೀವಿ, ಅಲ್ಲಿ ಅವರ ಬಣ್ಣವನ್ನು ಬಯಲು ಮಾಡ್ತೀವಿ. ಮತ್ತು ಬರೆದಿಟ್ಕೊಳ್ಳಿ, ವಿಶ್ವ ಮಟ್ಟಕ್ಕೆ ಇದನ್ನು ತಗೊಂಡೋಗ್ತೀವಿ. ವಿಶ್ವ ಮಟ್ಟಕ್ಕೆ ಈ ದೇಶದ ಅನೈತಿಕತೆಯನ್ನು ನಾವು ಎತ್ತಿಡಿತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಪತ್ರಿಕಾ ಮೂಲಕ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಇವತ್ತು. ಇದನ್ನು ಸುಮ್ಮನೆ ಬಿಡಲ್ಲ. ಈ ದೇಶದಲ್ಲಿ ಯಾವುದೇ ಕಾರಣ ಕೂಡ ಇಂಥ ಅಹಿತಕರ ಘಟನೆ ನಡಲಿಕ್ಕೆ ನಾವು ಸಿದ್ಧ ಇಲ್ಲ. ನಾವು ಅಂಬೇಡ್ಕರ್ ಅನುಯಾಯಿಗಳು ಇವತ್ತು ಪ್ರತ್ಯೇಕತೆಯನ್ನು ಬಯಸ್ತಾ ಇದ್ದೀವಿ, ಬುದ್ಧನ ಕಡೆ ನಾವು ವಾಲ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದರು? ಬುದ್ಧನಡಿಗೆ ಮರಳಿ ಮನೆಗೆ, ಮತ್ತೆ ಈ ರಾಷ್ಟ್ರ ಬುದ್ಧಮಯ ಆಗ್ತದೆ. ಬುದ್ಧನ ಅನುಯಾಯಿಗಳು ದಿನದಿಂದ ದಿನಕ್ಕೆ ಇವತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಹಾಗಾಗಿ ನಾವು ಈ ರಾಷ್ಟ್ರದಲ್ಲಿ ನಾವು ಪ್ರತ್ಯೇಕತೆ ಬಯಸ್ತಾ ಇದ್ದೀವಿ. ಯಾರು ಕೂಡ ನಮ್ಮನ್ನು ನೀವು ತಡಿಲಿಕ್ಕೆ ಸಾಧ್ಯವಿಲ್ಲ, ತಡಿಲಿಕ್ಕೆ ಸಾಧ್ಯವಿಲ್ಲ.